Sanjevani.
ಸಂಬಂಧಪಟ್ಟ ಕ್ಯಾಬಿನೆಟ್ ಡಿಸಿಷನ್ ಆದ್ಮೇಲೆ ಅಫಿಷಿಯಲಿ ಜೀವೋ ಇನ್ನೂ ಆಗ್ಲಿಲ್ಲ.
ಆಗಿದೆ ಅಲ್ಲ?
ಒಳಾಡಳಿತ ಇಲಾಖೆ ಬರೀ ತುರ್ತು ಆದೇಶ ಮಾಡಿದ್ದಾರೆ. ಹೊಸ ಮಾರ್ಗಸೂಚಿ ಬರೋ ತನಕ ಇದನ್ನ ಫಾಲೋ ಮಾಡಿ ಅಂತ ಹೇಳಿದ್ದಾರೆ.
ಹಾಂ,
ಈ ಮಾರ್ಗಸೂಚಿ ಎಲ್ಲ ಯಾವಾಗ ಆಗ್ತಿರೋದು? ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಷನ್ಸ್ ಇದೆ, ಪರ್ಮಿಷನ್ ಕೊಡ್ಬೇಕಾ ಬೇಡವಾ ಈ ತರದ್ದು.
ಅಲ್ಲ, ಅದರಲ್ಲಿ ಈಗಾಗಲೇ ಕ್ಲಾರಿಟಿ ಇದೆ, ಅದು ಇಲ್ಲ ಅಂತ ಅಲ್ಲ. ಇನ್ನೊಂದಷ್ಟು ಸ್ಪೆಸಿಫಿಕ್ ಆಗಿ ಹೇಳುವಂಥದ್ದನ್ನು ಡಿಪಾರ್ಟ್ಮೆಂಟ್ ಇಶ್ಯೂ ಮಾಡ್ತಾರೆ, ಅದರದ್ದೇನು ತೊಂದರೆ ಇಲ್ಲ. ಅದು ಆ ಆಧಾರದ ಮೇಲೆ ತೀರ್ಮಾನಗಳನ್ನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ತೊಗೋಬೇಕಾಗತ್ತೆ, ಅದನ್ನು ತೊಗೊಳ್ತಾರೆ, ಅದಕ್ಕೆ ಫೆಸಿಲಿಟೇಟ್ ಮಾಡ್ತೀವಿ, ಏನು ತೊಂದರೆ
ನಿಮ್ಮ ಡಿಪಾರ್ಟ್ಮೆಂಟ್ ಪೈಪೋಟಿಗೆ ಬಿದ್ದವ್ರ ತರ ಅನುಮತಿಗಳು ಕೇಳಕ್ ಶುರು.
ಮೇಯ್ನ್ ಆಗಿ ಒನ್ ಲೈನ್ ಅಜೆ
ಈಗ ಚಿತ್ತಾಪುರದ ಉದಾಹರಣೆ ತಗೊಂಡ್ರೆ ಅವತ್ತು ಬೇರೆಯವರು ಕೂಡ ಅವತ್ತೇ ನಮಗೆ ಕೊಡಿ ಅನ್ನುವಂಥ ಡಿಮಾಂಡ್ಗಳನ್ನು ಮಾಡ್ತಾ ಇದ್ದಾರೆ.
ಭೀಮ್ ಆರ್ಮಿಯವರು ಕೇಳ್ತಾ ಇದ್ದಾರೆ.
ಇದು ಇಂಟೆನ್ಷನ್ ಅಲ್ಲಿ ಆಗ್ತಾ ಇದೆ, ಸಂಘರ್ಷ ಕಾರಣ ಆಗ್ತಾ ಇದೆ ಅಂತ.
ಅಲ್ಲಲ್ಲ, ಸಂಘರ್ಷ ಗೊತ್ತಿಲ್ಲ ನನಗೆ, ಆದರೆ ಅವರು ಅವರು ಕೇಳಿದ್ದಾರೆ, ಬೇರೆ ಬೇರೆ ಆರ್ಗನೈಸೇಷನ್ನು ಕೇಳಿದ್ದಾರೆ. ಅದು ಅದು ತೀರ್ಮಾನ ಸ್ಥಳೀಯವಾಗಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ನಮ್ಮ ಏನು ಸರ್ಕಾರದ ಸುತ್ತೋಲೆ ಇದೆ ಅಥವಾ ಗೈಡ್ಲೈನ್ಸ್ ಇದೆ ಅದರ ಆಧಾರದ ಮೇಲೆ ತಗೋಬೇಕು, ತಗೊಳ್ತಾರೆ. ಅದು ಅದಕ್ಕೆ ನಾವು ಆ ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಈಸಿ ಆಗಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, ಇಲ್ಲದೇ ಇದ್ದರೆ ಪ್ರತಿ ಸಾರಿನೂ ಕ್ಲಾರಿಫಿಕೇಷನ್ ಕೇಳ್ತಾ ಇರ್ತಾರೆ, ಅದು ಆಗೋದು ಬೇಡ, ಆ ಸುತ್ತೋಲೆ ಇಟ್ಕೊಂಡು ಅವ್ರು ತೀರ್ಮಾನ ತಗೊಳ್ಳಿ ಅಂತ ಹೇಳಿ ಮಾಡಿದ್ದೇವೆ.
ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಪದೇ ಪದೇ ಆರೋಪ ಬರ್ತಾ ಇದೆ. ಜೊತೆಗೆ ಆರ್ ಎಸ್ ಎಸ್ ಮಾತ್ರ ಇದು ಸಂಘರ್ಷ ಶುರು ಆಗ್ತಾ ಇದೆ, ಬೇರೆ ಯಾವ ಸಂಘಟನೆಗೂ ಸಂಘರ್ಷ ಮಾಡ್ಕೊಳ್ತಾ ಇಲ್ಲ.
ನೋಡಿ, ನಮ್ಮ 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 ಸುತ್ತೋಲೆ ಅಥವಾ ಆದೇಶನ ತಾವು ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೆಲ್ಲಾದರೂ ಅದೇ ಆರ್ ಎಸ್ ಎಸ್ದು ಶಬ್ದ ಬಂದಿದೆಯಾ? ಸುಮ್ಮನೆ ಅನವಶ್ಯಕವಾಗಿ R S S R S S R S ಎಸ್ಸಿಗೆ ಮಾಡಿದ್ದಾರೆ, ಆರ್ ಎಸ್ ಎಸ್ಸಿಗೆ ಮಾಡಿ. ನಾವು ಆರ್ ಎಸ್ ಎಸ್ಸಿಗೆ ಒಬ್ಬರಿಗೆ ಮಾಡಲಿಲ್ಲ, ಆರ್ ಎಸ್ ಎಸ್ಸನ್ನು ದೃಷ್ಟಿ ಇಟ್ಕೊಂಡೇ ಮಾಡಿಲ್ಲ ನಾವು ಎಲ್ಲ. ಇದು ಈ ಸಂಘರ್ಷ ನೀವು ಹೇಳಿದ್ರಲ್ಲ, ಈಗ ಬೇರೆ ಬೇರೆಯವರೆಲ್ಲ ಕೇಳ್ತಾರೆ, ಅದು ಸಂಘರ್ಷ ಆಗಬಾರ್ದು ಮತ್ತು ಪೀಸ್ಫುಲ್ಲಾಗಿ ಅಟ್ಮಾಸ್ಫಿಯರ್ ಇರಬೇಕು ಅಂತೇಳಿ ಯಾರಿಗೂ ಕೊಡೋದೇ ಬೇಡಪ್ಪ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ. ಅಲ್ಲಿ ಇಟ್ಟಿರೋದೇ ಶಾಲಾ ಕಾಲೇಜ್ ಇರೋದೇ ಬೇರೆ ಪರ್ಪಸ್ಸಿಗೆ, ಅಲ್ಲಿ ಮಕ್ಕಳು ಆಟ ಆಡೋದಕ್ಕೆ, ಅವ್ರ ಕಲ್ಚರಲ್ ಇವೆಂಟ್ಸ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಅವರೇನಾದರೂ ಬೇರೆ ಬೇರೆ ರೀತಿಯಲ್ಲಿ ಡ್ರಿಲ್ಗಳು ಮಾಡೋದಕ್ಕೆ, ಫಿಸಿಕಲ್ ಎಜುಕೇಷನ್ ಕೂಡ ಇರುತ್ತೆ, ಸ್ಪೋರ್ಟ್ಸ್ ಇರುತ್ತೆ, ಅದಕ್ಕೆಲ್ಲ ಅವರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಆ ಇದನ್ನು ನಾವು ಬ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ದೇವೆ.
ಸರ್
ಅದರಲ್ಲಿ ಒಬ್ಬರಿಗೆ ಮಾಡಿದರೆ, ಈಗ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆದೇಶ ಹೊರಡ್ತು. ಯಾಕೆ ಹೊರಡ್ತು? ಅವರು ಇದೇ ಕಾರಣಕ್ಕೆ ಬೇರೆ ಬೇರೆಯವರಿಗೆಲ್ಲ ತೊಂದರೆ ಆಗಬಾರ್ದು ಅಂತಲೇ ಅವರು ಒಳ್ಳೆ ದೃಷ್ಟಿಯಿಂದಲೇ ಮಾಡಿರ್ಬೋದು. ಅದನ್ನೇ ನಾವು ರೀಟ್ರೇಟ್ ಮಾಡಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆಂಗಾವಲು ಪಡೆ ಕೊಟ್ಟಿದ್ದೀರಾ ಸರ್?
ಆರ್ ಎಸ್ ಎಸ್ ಗುರಿಯಾಗಿಸ್ಕೊಂಡು ಮಾಡದೇ ಇದ್ರು ಕೂಡ ಆರ್ ಎಸ್ ಎಸ್ ಗುರಿಯಾಗಿಸ್ಕೊಂಡು ಮಾಡದೇ ಇದ್ರು ಕೂಡ ವಿಚಾರ ಶುರುವಾಗಿದ್ದೇ ಆರ್ ಎಸ್ ಎಸ್ ನ ಕಾರಣದಿಂದಾಗಿ ಪತ್ರ ಕೂಡ ಅದೇ ವಿಚಾರ ಆಗಿದೆ.
ಇಲ್ಲ, ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕಲ್ವಾ? ಯಾವ್ದಾರ ಒಂದು ಸಮಸ್ಯೆ ಬಂದರೆ ಆ ಸಮಸ್ಯೆಗೆ ಉತ್ತರ ಕಂಡುಹಿಡಿಬೇಕಲ್ವಾ? ಅದಕ್ಕೆ ಸರ್ಕಾರ ಇರೋದು. ಈಗ ಸಮಸ್ಯೆ ಬಂತು, ಆರ್ ಎಸ್ ಎಸ್ ದೃಷ್ಟಿಯಿಂದನೇ ಬಂತು ಅಂತ ಇಟ್ಕೊಳ್ಳೋಣ. ಆ ಸಮಸ್ಯೆ ಬಂದಾಗ ಸಂಘರ್ಷಕ್ಕೆ ನಾವು ಅವಕಾಶ ಮಾಡಿಕೊಡದೆ ಪೀಸ್ಫುಲ್ಲಾಗಿ ಆಗಲಿ ಅಂತೇಳಿ ನಾವು ಮಾಡಿದ್ದೀವಿ.